ಏಪ್ರಿಲ್ ಹದಿನೇಳರಂದು ಸಾವನ್ನಪ್ಪಿದ ಚಿಂಚೋಳಿ ತಾಲೂಕಿನ ಗಾಣಪುರ ಗ್ರಾಮದ ಯೂನಿಸ್ ಮೋಜಿನ್ ಅವರ ಸಾವಿಗೆ ಚೆಟ್ಟಿನಾಡು ಸಿಮೆಂಟ್ ಕಂಪನಿ ಕಾರ್ಮಿಕರ ಘಟಕದ ವ್ಯವಸ್ಥಾಪಕರು ಮತ್ತು ಗುತ್ತಿಗೆದಾರರ ಲೈಸೆನ್ಸ್ ರದ್ದುಪಡಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಯುವ ಕರ್ನಾಟಕ ವೇದಿಕೆ ಜಿಲ್ಲಾ ಅಧ್ಯಕ್ಷ ಸಚಿನ್ ಚೌಹಾಣ್ ನೇತೃತ್ವದಲ್ಲಿ ಇಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಚಿಂಚೋಳಿ ತಾಲೂಕಿನ ಚಿಟ್ಟಿನಾಡ್ ಕಾರ್ಖಾನೆ ಮುಂದೆ ಪ್ರತಿಭಟನೆ ನಡೆಸಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಯುವ ಕರ್ನಾಟಕ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ಸಚಿನ್ ಚೌಹಾಣ್ ಮಾತನಾಡಿ, ಮೃತ ಯೂನಿಸ್ ಮೋಜಿನ್ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ನಗದು ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ಚಿಟ್ಟಿನಾಡ್ ಕಾರ್ಖಾನೆಯಲ್ಲಿ ಉದ್ಯೋಗ ನೀಡಬೇಕು. ಚಿಟ್ಟಿನಾಡ್ ಸಿಮೆಂಟ್ ಕಾರ್ಖಾನೆ ಚಿಂಚೋಳಿ ಕಲ್ಲೂರು ರಸ್ತೆಯಲ್ಲಿ ಸ್ಥಾಪನೆಗೊಂಡು ಎಷ್ಟು ವರ್ಷವಾಯಿತು ಮತ್ತು ಪ್ರತಿ ವರ್ಷದ ಆದಾಯ ಎಷ್ಟು ಹಾಗೂ ಈ ಆದಾಯದ ಮೇಲೆ ಸಿಎಸ್ಆರ್ ಕಾಯ್ದೆ ಅಡಿ ಶೇಕಡ ಎರಡರಂತೆ ನೀವು ಚಿಂಚೋಳಿ ತಾಲೂಕಿನ ಯಾವ ಗ್ರಾಮದಲ್ಲಿ ಯಾವ ಯಾವ ಸ್ಥಳೀಯ ಅಭಿವೃದ್ಧಿ ಕಾಮಗಾರಿ ಮಾಡಿದ್ದೀರಿ, ರೂಪಾಯಿಗಳಲ್ಲಿ ಅಂಕಿ ಅಂಶ ನೀಡಬೇಕು. ಕಾರ್ಮಿಕರ ಸುರಕ್ಷತಾ ದೃಷ್ಟಿಯಿಂದ ಅವರ ಹಿತಾಸಕ್ತಿ ಕಾಪಾಡುವಲ್ಲಿ ಲೇಬರ್ ಯೂನಿಯನ್ ಸ್ಥಾಪಿಸಲಾಗಿದೆಯೇ, ಅದರ ವಿವರ ನೀಡಬೇಕು ಎಂದು ಆಗ್ರಹಿಸಿದರು.
ಆಗ್ರಹ ಮಾಡಿದ್ರು. ಮಾನ್ಯರೇ, ಬೇಡಿಕೆಗಳು: ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಾವನ್ನಪ್ಪಿದ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಗಣಾಪುರ ಗ್ರಾಮದ ಯೂನಿಸ್ ಮೋಜಿನ್ ಅವರ ಸಾವಿಗೆ ಚೆಟ್ಟಿನಾಡ್ ಕಾರ್ಖಾನೆ ಕಾರ್ಮಿಕ ಘಟಕ ವ್ಯವಸ್ಥಾಪಕರು ಮತ್ತು ಗುತ್ತಿಗೆದಾರರು, ಸಂಬಂಧಪಟ್ಟ ಗುತ್ತಿಗೆದಾರರ ಲೈಸೆನ್ಸನ್ನು ತಾವು ರದ್ದುಪಡಿಸಬೇಕು ಮತ್ತು ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ತಹಸೀಲ್ದಾರ್ ಸಾಹೇಬ್ರೆ ಮತ್ತು ಘಟಕ ವ್ಯವಸ್ಥಾಪಕರು, ತಮಗೆ ಎರಡಿಗೂ ಮೇ ಮನೆ ಇರ್ತೀವಿ. ಎರಡನೇ, ಮೃತ ಯೂನಿಸ್ ಮೋಜಿನ್ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ನಗದು ಮತ್ತು ಅವರ ಕುಟುಂಬದ ಒಬ್ಬ ಸದಸ್ಯರಿಗೆ ಚೆಟ್ಟಿನಾಡ್ ಕಾರ್ಖಾನೆಯಲ್ಲಿ ಉದ್ಯೋಗ ನೀಡಬೇಕಂತ ಹೇಳಿ ಎರಡನೇ ಬೇಡಿಕೆ ಇಟ್ಟಿದ್ವಿ ತಹಸೀಲ್ದಾರ್ ಸಾಹೇಬ್ರೆ, ಘಟಕ ವ್ಯವಸ್ಥಾಪಕ. ಮೂರನೇದು, ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಮಿಕರಾದ ಯೂನಿಸ್ ಮೋಜಿನ್ ರವರು ಚೆಟ್ಟಿನಾಡ್ ಕಾರ್ಖಾನೆಯಲ್ಲಿ ಕಾರ್ಮಿಕರ ಸಾವನ್ನಪ್ಪಿದ್ದಾರೆ ಸಾವನ್ನಪ್ಪಿದ್ದಾರೆ ಹಾಗೂ ಕೆಲವು ದಿನಗಳ ಹಿಂದೆ ಇದೇ ಕಾರ್ಖಾನೆಯಲ್ಲಿ ಬಿಹಾರ ಮತ್ತು ಉತ್ತರ ಪ್ರದೇಶ ಮೂಲದ ಮತ್ತೊಬ್ಬ ಓರ್ವ ಕಾರ್ಮಿಕ ಸಾವನ್ನಪ್ಪಿರುತ್ತಾರೆ. ಈ ಎರಡೂ ಸಾವಿನ ನೇರ ಕಾರಣ ಚೆಟ್ಟಿನಾಡ್ ಕಾರ್ಖಾನೆ ಆಗಿರ್ತದೆ. ಇವರ ಮೇಲೆ, ಚೆಟ್ಟಿನಾಡ್ ಕಾರ್ಖಾನೆಯ ಮೇಲೆ ತಾವು ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ತನಿಖಾ ವರದಿಯನ್ನು ತಾವು ಸ್ವೀಕರಿಸಿ ಸಾರ್ವಜನಿಕವಾಗಿ ಮತ್ತು ಸಂಘಟನಾತ್ಮಕವಾಗಿ ನಮಗೆ ತಿಳಿಸ್ಬೇಕಂತೇಳಿ ಎರಡನೇ ಬೇಡಿಕೆ. ಅದೇ ನಿಟ್ಟಿನಲ್ಲಿ ಕಾರ್ಮಿಕರ ಸುರಕ್ಷತಾ ಕ್ರಮಗಳಾದ ಹೆಲ್ಮೆಟ್, ಜಾಕೆಟ್, ಶೂಸ್ ಹಾಕಲಾಗಿತ್ತ? ಸಾವಿನ ಘಟನೆಯಾದ ಬಳಿಕ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿತ್ತ? ಆಯಾ ಘಟನೆಯ C C T V footage ತಮ್ಮ ಇಲಾಖೆಗೆ, ಆರಕ್ಷಕ ಇಲಾಖೆಗೆ ತಾವು ಒದಗಿಸಿರ್ತಾರ? ಘಟನೆ ಎಂ ಎಲ್ ಸಿ ಅಥವಾ ಎಫ್ I R ಆಗಿದೆಯಾ? ಸಂಪೂರ್ಣ ತನಿಖಾ ವರದಿ ಲಿಖಿತ ರೂಪದಲ್ಲಿ ನೀಡಬೇಕು. ಅಕಸ್ಮಾತ್ U D U D R unnatural death report ಆಗಿದ್ರೆ ಹಿಂದೆ ಆದಂಥ ಸಾವು ಮತ್ತು ಈಗ ಅಂತ ಸಾವು, ಆ ರಿಪೋರ್ಟ್ನ ವರದಿಯನ್ನ ಸಾರ್ವಜನಿಕವಾಗಿ ತಾವು ಪ್ರಕಟಣೆ ನೀಡಬೇಕು. ಯಾಕಂದ್ರೆ ಈ ಘಟನೆ ಆದ್ಮೇಲೆ ತಾವು ನಮಗ್ ತಿಳಿದಂತ ಮಾಹಿತಿ ಪ್ರಕಾರ ತಾವು ಖಾಸಗಿ ಆಸ್ಪತ್ರೆಗೆ ಒಯ್ದಿರ್ತೀರಿ. ಘಟನೆ ಸಾವನ್ನಪ್ಪಿರ್ತಾನೆ ಸ್ಥಳದಾಗ, ಆದ್ರೂ ಕೂಡ ತಾವು ಡೈರೆಕ್ಟ್ ಆಗಿ ಖಾಸಗಿ ಆಸ್ಪತ್ರೆಗೆ ಒಯ್ದಿರ್ತೀರಿ. ಕಾರಣ ಏನು? ಸಾವಿಗೆ ನಿಖರವಾದ ಕಾರಣ ಅಂದ್ರೆ ಯಾವ ರೀತಿ ಆಗಿ ಸತ್ನ ಅವನು? ಏನ್ ಕಂಪ್ನಿಯಲ್ಲಿ ತಾವು ಟಾರ್ಚರ್ ಕೊಟ್ಟು ಏನಾದರೂ ಅವನ ಮೇಲೆ ಒತ್ತಡ ಹೇರಿದ್ರ?
ಅಕಸ್ಮಾತ್ ಯಾವ್ದಾರ ಅವಘಡ ಹೊಂದಿತ್ತ, ಅಕಸ್ಮಾತ್ ನಿಮ್ಮ ಕಾರ್ಖಾನೆ ಲೋಪದೋಷ ಆಗಿತ್ತ, ಇದನ್ನ ತರಿ ಸಂಪೂರ್ಣ ತನಿಖಾ ವರದಿಯನ್ನ ತಾವು ಮುಚ್ಚಿಡುವಂತ ಪ್ರಯತ್ನ ಮಾಡ್ತಿದ್ರಿ ಅಂತ ಹೇಳಿ ನಮ್ಮ ಆರೋಪ ಇದೆ. ದಯವಿಟ್ಟು ಇದಕ್ಕೆ ತಿನ ತಾವು ಲಿಖಿತ ರೂಪದಲ್ಲಿ ನಮ್ಗೆ ಉತ್ತರ ನೀಡಬೇಕಂತ ಹೇಳಿ ನಾವು ಮನವಿ ಮಾಡ್ತೀವಿ. ಚೆಟ್ಟಿನಾಡ್ ಸಿಮೆಂಟ್ ಕಾರ್ಖಾನೆ ಚಿಂಚೋಳಿ ರಸ್ತೆ ಸ್ಥಾಪನೆಗಂಟು ಎಷ್ಟು ವರ್ಷ ಆಯ್ತು? ಪ್ರತಿ ವರ್ಷದ ಆದಾಯ ಈ ಎಷ್ಟಾಯ್ತು? ಆದಾಯದ ಮೇಲೆ ಸಿ ಎಸ್ ಆರ್ ಕಾಯ್ದೆಯಡಿ ಪ್ರತಿ ವರ್ಷ ಎರಡು ಪರ್ಸೆಂಟ್ ತಾವು ಚಿಂಚೋಳಿಯ ಯಾವ ಗ್ರಾಮದ ಯಾವ ಸ್ಥಳೀಯ ಅಭಿವೃದ್ಧಿಗಾಗಿ ಕಾಮಗಾರಿ ಮಾಡಿದ್ದೀರಿ ಅಂತೇಳಿ ರೂಪಾಯಿಗಳ ವೆಚ್ಚದಲ್ಲಿ ಅಂಕಿಅಂಶಗಳನ್ನ ತಾವು ಯುವ ಕರ್ನಾಟಕ ವೇದಿಕೆಗೆ ವಹಿಸ್ಬೇಕಂತ ಹೇಳಿ ಮನವಿ ಮಾಡ್ತೀವಿ. ಐದನೇ, ಕಾರ್ಮಿಕರ ಸುರಕ್ಷತಾ ದೃಷ್ಟಿಯಿಂದ ಅವರ ಹಿತಾಸಕ್ತಿ ಕಾಪಾಡುವಲ್ಲಿ ಲೇಬರ್ ಯೂನಿಯನ್ ಸ್ಥಾಪಿಸಲಾಗಿದೆಯೇ? ಅದರ ವಿವರ ನೀಡಿ. ಚೆಟ್ಟಿನಾಡ್ ಕಾರ್ಖಾನೆಯ ಎಲ್ಲಾ ಕಾರ್ಮಿಕರಿಗೆ ಜೀವ ವಿಮೆ ಮಾಡಲಾಗಿದೆ, ಇನ್ಶೂರೆನ್ಸ್ ಮಾಡಲಾಗಿದೆ, ಮಾಡಿದ್ದರೆ ಯಾವ ಆ, ಮಾಡಿದ್ದರೆ ಅದರ ವಿವರ ನೀಡಿ ಮತ್ತು ಯಾವ ಕಾರ್ಯಕ್ರಮ ಕಾರ್ಮಿಕರಿಗೆ ಎಷ್ಟು ವಿಮೆ ಯಾವ ವಿಮೆ ಯೋಜನೆಯಲ್ಲಿ ಆ, ಮಾಡಿರ್ತೀರ ಅಂತ ವಿವರ ನೀಡಬೇಕು. ಚೆಟ್ಟಿನಾಡ್ ಕಾರ್ಖಾನೆಯು ಕಾಯ್ದಿಟ್ಟ ಅರಣ್ಯ ಪ್ರದೇಶದಿಂದ ಹತ್ತು ಕಿಲೋಮೀಟರ್ ಒಳಗಡೆ ಇರುತ್ತೆ. ತ- ತಹಶೀಲ್ದಾರ್ ಸಾಹೇಬ್ರೆ, ಅರಣ್ಯ ಕಾಯ್ದೆ ಅಡಿಯಲ್ಲಿ ಏನ್ ಹೇಳ್ತಾರೆ, ಕಾಯ್ದಿಟ್ಟ ಅರಣ್ಯ ಪ್ರದೇಶದಿಂದ ಹತ್ತು ಕಿಲೋಮೀಟರ್ ಒಳಗಡೆ ಯಾವುದೇ ರೀತಿಯಾದಂತ ಬ್ಲಾಸ್ಟಿಂಗ್ ಆಗ್ಲಿ, ನೈಸರ್ಗಿಕ ಸಂಪತ್ತನ್ನು ಆ, ನಾಶ ಮಾಡುವಂತ ಕಾರ್ಖಾನೆಗಳಾಗ್ಲಿ ಇರ ಇರಬಾರ್ದು. ಇಲ್ಲಿಂದ ನಾವು ಆ, ನಮ್ಮ ಬ- ನಿಂಗದಳ್ಳಿ ಎರಡು ಕಿಲೋಮೀಟರ್ ಆಗಿರ್ತದೆ ಸರ್, ನಾವು ಅಂಚುಗಳ ಕೊಡ್ತೀವಿ. ಹತ್ತು ಕಿಲೋಮೀಟರ್ ವರೆಗೂ ಯಾವುದೇ ರೀತಿಯಂತ ಅರಣ್ಯ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಇರಬಾರ್ದು. ಆದ್ರೂ ಕೂಡ ಈ ಕಾರ್ಖಾನೆಯವರು ಬ್ಲಾಸ್ಟಿಂಗ್ ಮತ್ತು ನೈಸರ್ಗಿಕ ಸಂಪತ್ತನ್ನ ತಾವು ಲೂಟಿ ಮಾಡ್ತಿದ್ದಾರೆ, ಜೀವ ಸಂಪತ್ತುಗಳಿಗೆ ಹಾನಿಯನ್ನು ಒದಗಿಸ್ತಾರೆ. ಅದು ಆದ್ರೂ ಕೂಡ ಇವ್ರಿಗೆ ಪರ್ಮಿಷನ್ ಹೆಂಗ್ ಸಿಕ್ತು? ಇವತ್ತು ಈ ಕಾರ್ಖಾನೆ ಆಗಿ ಇಪ್ಪತ್ತು ವರ್ಷ ಆಯ್ತು, ಮೂವತ್ತು ವರ್ಷ ಆಯ್ತು ಗೊತ್ತಿಲ್ಲ ಈ ಸ್ಥಾಪನೆ ಆಗಿ. ಮೂವತ್ತು ವರ್ಷದಿಂದ ಈ ಕಾಯ್ದಿಟ್ಟ ಅರಣ್ಯ ಪ್ರದೇಶ ಅರಣ್ಯ ಕಾಯ್ದೆಯನ್ನ ತಾವು ಯಾಕೆ ಗಾಳಿಗೆ ತೂರಿದ್ರಿ ಅಂತ ಹೇಳಿ ಇದನ್ನು ನಮ್ಮ ತನಿಖಾ ವರದಿ ಬೇಕು. ತಾವೇನೋ ತಮ್ಮ ಕಡೆಗೆ ಏನಾರ ಸಲ್ಲಿಸಿದ್ರಂದ್ರೆ ಅವ್ರಿಗೆ ಕಾರ್ಖಾನೆ ನೋಟಿಸ್ ಇದ್ರೆ ಅದನ್ನು ಪ್ರತಿಗಳು ಸಲ್ಲಿಸ್ಬೇಕಂತ ನಾವು ಚೆಟ್ಟಿನಾಡ್ ಕಾರ್ಖಾನೆಯಲ್ಲಿ ಎಷ್ಟು ಕಾರ್ಮಿಕರು ಸ್ಥಳೀಯ ಕನ್ನಡಿಗರಿಗೆ ಉದ್ಯೋಗ ನೀಡಿದ್ದೀರಿ ನೀವು? ಕಾರ್ಮಿಕರು ಎಷ್ಟು ಹೊರ ರಾಜ್ಯದವರ ಹರ ಕನ್ನಡಿಗರು ಎಷ್ಟಾರ ಅಂತ ಹೇಳಿ ನಮ್ಮ ಅಂಕಿಅಂಶ ಬೇಕು, ನಿಖರವಾದ ಲಿಖಿತ ರೂಪದ ಅಂಕಿಅಂಶ ಬೇಕು. ಕೆಂಪ್ ಮಣ್ಣು ಸರ್, ಕೆಂಪ್ ಮಣ್ಣಲ್ಲಿ ಇಲ್ಲಿಗಲ್ ನಡೀತ ಅದನ್ನು ಬೇಕು. ಮತ್ತೆ ಆ, ಇಲ್ಲಿವರೆಗೂ ಎಷ್ಟು ಕಾರ್ಮಿಕರು ಸಾವನ್ನಪ್ಪರ ಇದೆಲ್ಲ ಅಂಕಿಅಂಶನೂ ಬೇಕು. ತನಿಖಾ ವಿವರ, ಎಫ್ ಐ ಆರ್ ಆಗಿದೆನಾ, ಯು ಡಿ ಆರ್ ಆಗಿದೆ, ಅದೆಲ್ಲ ಲಿಖಿತ ರೂಪದಲ್ಲಿ ಬೇಕು. ಮತ್ತೆ ನಿರೀಕ್ಷಣಾ ಕಾರ್ಮಿಕ ಇನ್ಸ್ಪೆಕ್ಟರ್, ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಕೂಡ ಅವರು ಕೂಡ ವರದಿ ಆಗಿರ್ಬೇಕು. ಅವರಿಗೆಲ್ಲ ವರದಿ ಆಗಿದ್ರೆ ಅವರು ಕೂಡ ನಮಗೆ ಲಿಖಿತ ರೂಪದಲ್ಲಿ ವರದಿ ಸಲ್ಬೇಕಂತ ವಿನಂತಿ ಮಾಡ್ತೀವಿ. ಎಲ್ಲಾ ಬೇಡಿಕೆಗಳು ಮತ್ತೆ ಅಂಕಿಅಂಶಗಳು ಮೂರು ದಿನದಲ್ಲಿ ಒದಗಿಸಿ ಒದಗಿಸಲೇಬೇಕು. ಇಲ್ಲಾಂದ್ರೆ ಗೇಟ್ ಅಲ್ಲಿ ಇನ್ನೂ ಕೂಡ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಮನವಿ ಪತ್ರ ಸಲ್ಲಿಸ್ತೀವಿ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ.
ಅನುಭವಿ ವೈದ್ಯರ ತಂಡದೊಂದಿಗೆ gynecology, general surgery, general medicine, pediatric, orthopedic, E N T, laparoscopy surgery, pediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.